ನೋಡಿ, ಎಲ್ಲೆಲ್ಲಿ ಹುಳ ಹಿಡಿದಿದೆ ಅಲ್ಲಲ್ಲಿ ಮಾತ್ರ ಇದನ್ನು ಹತ್ತಿರದಿಂದ ಸ್ಪ್ರೇ ಮಾಡಬೇಕು.
ಗಿಡಗಳ ಎಲೆಗಳನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ಅದರ ಹಿಂದಿನ ಭಾಗದಲ್ಲಿ ಒಂದು ತಿಗಣಿ ಆಕಾರದಂತ ಆ ಚಿಗುರಿನ ತುದಿಗೆ ಹೇನುಗಳ ಟೈಪು ಒಂದು ಹುಳಗಳು ಕೂತಿರುತ್ತೆ. ವೈಟ್ ವೈಟ್ ನುಸಿ ಟೈಪ್, ಅಂದ್ರೆ ಬೂದಿ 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 ನುಸಿ ಟೈಪು ಹುಳಗಳು ಹಿಡಿಯುವ. 2 ಚಮಚದಷ್ಟು ಅರಿಶಿಣದ ಪುಡಿ ಬೇಕು ನಮಗೆ. ಹಾಗೆ ಮಾಡಬೇಕು. ಸೋಪಿನ ಪುಡಿಯನ್ನು ಹಾಕ್ತೇನೆ. ನೋಡಿ, ಫುಲ್ ಕೆಂಪಾಯ್ತಲ್ವಾ ಸೋಪಿನ ನೀರು. ವೀಕ್ಷಕರೇ, ಇವತ್ತಿನ ಒಂದು ಸಂಚಿಕೆ ನಮ್ಮ ಕರ್ನಾಟಕದ ಎಲ್ಲ ಜನತೆಗೆ ಒಂದು ಉಪಯುಕ್ತವಾದಂಥ ಒಂದು ಸಂಚಿಕೆ. ಯಾಕೆ ಉಪಯುಕ್ತ ಅಂತ ಹೇಳಿದರೆ, ತುಂಬ ಜನರು ಸಿಟಿಯಲ್ಲಿ ಇರುವವರು ಹಾಗೆ ಕೂಡ ಹಳ್ಳಿಯಲ್ಲಿ ಇರುವವರು ಕೂಡ ಅವರ ಒಂದು ಮನೆ ಹಿತ್ತಲಲ್ಲಿ ತೋಟವನ್ನು ಬೆಳೆಸ್ಕೊಂಡಿರ್ತಾರೆ, ಕೈ ತೋಟ ಬೆಳೆಸ್ಕೊಂಡಿರ್ತಾರೆ, ಹೂವಿನ ಗಿಡಗಳನ್ನು ಬೆಳೆಸ್ಕೊಂಡಿರ್ತಾರೆ ಅಥವಾ ತರಕಾರಿ ಗಿಡಗಳನ್ನು ಕೂಡ ಬೆಳೆಸ್ಕೊಂಡಿರ್ತಾರೆ. ಸಿಟಿಗಳಲ್ಲಿರೋ ಜನ ಏನು ಮಾಡ್ತಾರೆ, ಅವರ ಮನೆ ಟೆರೆಸ್ಗಳ ಮೇಲೆ ಕಿಟಕಿಯಲ್ಲಿ ಕೆಲವೊಂದು ಹೂವಿನ ಗಿಡಗಳು, ಕೆಲವು ತರಕಾರಿ ಗಿಡಗಳನ್ನು ನೆಟ್ಕೊಂಡಿರ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಪ್ರಾಬ್ಲಮ್ ಅವರು ಫೇಸ್ ಮಾಡೋದೇನಪ್ಪ ಅಂತ ಹೇಳಿದ್ರೆ ಹುಳುಗಳ ಬಾಧೆ. ನಾನಾ ರೀತಿಯ ಹುಳುಗಳು ಇರುತ್ತೆ. ನೀವು ನೋಡಿರ್ಬೋದು, ಒಂದು ಹೂವಿನ ಗಿಡಗಳಿಗೆ ಅಥವಾ ತರಕಾರಿ ಗಿಡಗಳಿಗೆ ಏನಾದರೂ ಚಿಗುರು ಬಂದಾವಾಗ ಆ ಚಿಗುರಿನ ತುದಿಗೆ ಹೇನುಗಳ ಟೈಪು ಒಂದು ಹುಳಗಳು ಕೂತಿರುತ್ತೆ. ಸೊ ಅದೇನು ಮಾಡುತ್ತೆ ಅಂತ ಹೇಳಿದ್ರೆ ಚಿಗುರನ್ನ ತಿಂದ್ಬಿಡುತ್ತೆ, ಚಿಗುರನ್ನ ಹಾಳು ಮಾಡಿಬಿಡುತ್ತೆ. ಮತ್ತೊಂದು ಹುಳುಗಳು ನೀವು ನೋಡಿರ್ಬೋದು, ಗಿಡಗಳ ಎಲೆಗಳನ್ನ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡು ಅದರ ಹಿಂದಿನ ಭಾಗದಲ್ಲಿ ಒಂದು ತಿಗಣಿ ಆಕಾರದಂಥ ಹುಳುಗಳು ಕೂತಿರುತ್ತೆ. ಆ ಹುಳುಗಳು ಒಂದು ಕಾಟನೇ ಇರುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದೊಂದು ಹೆಣೆಗಳು, ಗಿಡಗಳ ಹೆಣೆಗಳು, ತರಕಾರಿ ಗಿಡಗಳ ಹೆಣೆ ಆಗಲಿ, ಹೂವಿನ ಗಿಡಗಳ ಹೆಣೆ ಆಗಲಿ, ಆ ಹೆಣೆಗಳಿಗೆ ಒಂದು ರೀತಿ ವೈಟ್ ವೈಟ್ ನುಸಿ ಟೈಪು, ಅಂದ್ರೆ ಬೂದಿ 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 ನುಸಿ ಟೈಪು ಹುಳಗಳು ಹಿಡಿಯುವ ಸಂದರ್ಭ ಒಂದು ಇದಿರುತ್ತೆ, ಚಾನ್ಸಸ್ಗಳು ಇರುತ್ತೆ. ಅವು ಏನು ಮಾಡ್ತವೆ ಅಂತ ಹೇಳಿದ್ರೆ, ಕ್ರಮೇಣವಾಗಿ ಗಿಡಗಳು ಅದೇ ಒಂದು ಹೆಣೆ ಪೂರ್ತಿಯಾಗಿ ಸುಟ್ಟೋಗ್ಬಿಡುತ್ತೆ, ಬೆಂಕಿ ಹಚ್ಚಿದಂತ ಆಗಿ ಸುಟ್ಟೋಗ್ಬಿಡುತ್ತೆ ಗಿಡಗಳು. ಸೊ ಆ ರೀತಿ ನಾನಾ ರೀತಿಯ ಒಂದು ರೋಗಗಳು ಗಿಡಗಳಿಗೆ ಬರುತ್ತವೆ. ಸೊ ಹೋದ ವರ್ಷ ನಾವು ನಮ್ಮ ಕೈ ತೋಟದಲ್ಲಿ ಕ್ಯಾಬೇಜನ್ನು ಬೆಳೆಸ್ಕೊಂಡಿದ್ವಿ. ನಿಮಗೆ ಗೊತ್ತಿರೋ ಪ್ರಕಾರ ಕ್ಯಾಬೇಜ್ಗೆ ತುಂಬ ಒಂದು ಹುಳುಗಳ ಬಾಧೆ ಇರುತ್ತೆ, ಕೀಟಗಳ ಬಾಧೆ ಇರುತ್ತೆ. ಸೊ ನಾವು ಏನು ಮಾಡಬೇಕು ಅಂತೇಳಿ ನಾವು ಹಾರ್ಟಿಕಲ್ಚರ್ ರೈತ ಸಂಪರ್ಕ ಕೇಂದ್ರಕ್ಕೆ ಹೋದ್ವಿ. ಹೋಗಿ ಅಲ್ಲಿ ವಿಚಾರಿಸ್ಕೊಂಡ್ವಿ. ಸೊ ಅವ್ರು ನಮಗೆ ಕೆಲವೊಂದು ಬಗ್ಗೆ ಸಜೆಸ್ಟ್ ಮಾಡಿದ್ರು.
ರಾಸಾಯನಿಕ ಔಷಧಿ
ಸೊ ನಾವು ಅವ್ರ ಹತ್ರ ಹೇಳಿದ್ವಿ, ಸರ್ ನಮಗೆ ರಾಸಾಯನಿಕ ಗೊಬ್ಬರ ಬೇಡ, ಯಾಕಂತ ಹೇಳಿದ್ರೆ ನಾವು ನಮ್ಮ ನಮ್ಮ ಒಂದು ಮನೆ ಬಳಕೆಗೆ ಮಾಡ್ಕೊಂಡಿದ್ದೇವೆ. ಸೊ ನಮಗೆ ಏನಾದರೂ ಒಂದು ಏನೋ ಒಂದು ಜೈವಿಕವಾದಂಥ ಒಂದು ಔಷಧಿ ಕೊಡಿ ಅಂತ ಹೇಳಿದ್ವಿ. ಸೊ ಅವ್ರು ನಮಗೆ ಒಂದು ಮನೆ ಮದ್ದನ್ನು ಹೇಳಿದರು. ಆ ಮನೆ ಮದ್ದನ್ನು ಯೂಸ್ ಮಾಡಿದ ನಂತರ ನಮ್ಮ ಗಿಡಗಳಿಗೆ, ನಮ್ಮ ಕೈ ತೋಟ ಆಗಲಿ, ನಮ್ಮ ಒಂದು ತರಕಾರಿ ಗಿಡಗಳಾಗಲಿ, ಅದಕ್ಕೆ ಒಂದು ಕೂಡ ಒಂದು ಒಂದು ಹುಳದ ಬಾಧೆ ಇದ್ರೆ ಹೇಳ್ರಿ ವೀಕ್ಷಕರು ನೀವು, ಒಂದು ಒಂದು ಹುಳ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬೆಳೆದಿದೆ, ಒಂದು ಹುಳ ಕೂಡ ಇಲ್ಲ. ಇದಕ್ಕೆ ನಾವು ಅದೇ ಮನೆ ಮದ್ದನ್ನು ಸ್ಪ್ರೇ ಮಾಡ್ತೇವೆ ನೋಡಿ. ಒಂದು 15 ದಿನಕ್ಕೆ ಒಂದ್ಸಲ ಅದೇ ಒಂದು ಮನೆ ಮದ್ದನ್ನು ಸ್ಪ್ರೇ ಮಾಡ್ತೇವೆ. ಜಾಸ್ತಿ ಬೆಲೆ ಕೂಡ ಇಲ್ಲ ಇದಕ್ಕೆ, ಈ ಒಂದು ಮನೆ ಮದ್ದನ್ನು ಮಾಡಲಿಕ್ಕೆ. ಸೊ ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿ ನಾವು ಒಂದು ಬೇರೆಯವರ ಮನೆಗೆ ಹೋಗಿ ಒಂದು ಗಿಡದ ಒಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೇವೆ, ಯಾವ ರೀತಿಯ ಹುಳ ಇರುತ್ತೆ ಅಂತ ಹೇಳಿ. ಸೊ ಇವಾಗ ನೀವು ನಾವು ಸ್ಕ್ರೀನಲ್ಲಿ ಹಾಕ್ತೇವೆ, ಆ ಬೇರೆಯವ್ರ ಮನೆಯಲ್ಲಿ ಮಾಡಿರುವಂಥ ಒಂದು ತೋಟದ ಒಂದು ಸಣ್ಣ ಒಂದು ವಿಡಿಯೋ ಕ್ಲಿಪ್ಪನ್ನು ಹಾಕ್ತೇವೆ. ಹಾಗೆ ಕೂಡ ನಮ್ಮ ತೋಟದ ಒಂದು ವಿಡಿಯೋ ಕ್ಲಿಪ್ಪನ್ನು ಹಾಕ್ತೇವೆ. ಆ ಎರಡು ವಿಡಿಯೋ ಕ್ಲಿಪ್ಪನ್ನು ನೀವು ನೋಡಿ, ಹೋಲಿಸಿ ನೋಡಿ, ಅದರ ನಂತರ ಇದರ ಮನೆ ಮದ್ದು ಏನಂತ ಹೇಳ್ತೇನೆ. ಸೊ ಇವಾಗ ಈ ವಿಡಿಯೋನ ನೋಡಿ ನೀವು.
ನೋಡಿ ವೀಕ್ಷಕರೇ, ಈ ಥರ ಬಿಳಿ ಬಿಳಿ ನುಸಿ ಕಾಣ್ತಿದ್ದೀರಾ? ಇದು ನಮ್ಮ ಒಂದು ಗಾರ್ಡನ್ ಅಲ್ಲ, ಇದು ಬೇರೆಯವ್ರ ಗಾರ್ಡನಿಗೆ ಬಂದಿದ್ದೆ ನಾನು. ನಮ್ಮ ಗಾರ್ಡನಲ್ಲಿ ಒಂದೊಂದು ನೀವು ನೋಡೋಕೆ ಸಿಗೋದಿಲ್ಲ. ಇಲ್ಲಿ ನೋಡಿ, ಈ ಥರ ಬಿಳಿ ನುಸಿ, ಇಲ್ಲಿ ನೋಡಿ, ಇಲ್ಲಿ ಈ ಥರ ಬಿಳಿ ನುಸಿ ಆಗುತ್ತೆ. ಹೀಗಾಗಿ ಎಲ್ಲ ಗಿಡ ಹಾಳಾಗೋಗ್ತದೆ. ಸರಿ ಹೂವು ಬಿಡೋದಿಲ್ಲ, ಸರಿ ಕಾಯಿ ಬಿಡೋದಿಲ್ಲ, ತರಕಾರಿ ಎಲ್ಲ ಹುಳು ಆಗುತ್ತೆ. ಈ ಥರ ಒಂದು ಫಂಗಸ್ ಥರ ಒಂಥರ ಬಿಳಿ ಕೀಟಗಳು ನೋಡಿ ನೋಡಿ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ರೀತಿಯ ತೋಟಗಳನ್ನು ನಿಮಗೆ ತೋರಿಸಿದೆ. ಒಂದು ನಾವು ಈ ಒಂದು ಮನೆಮದ್ದನ್ನು ಯೂಸ್ ಮಾಡುವಂಥ ತೋಟವನ್ನು ನೀವು ನೋಡಿದ್ರಿ, ಹಾಗೆ ಕೂಡ ಈ ಮನೆಮದ್ದು ಹಾಕದೇ ಇರುವಂಥ ಬೇರೆಯವರ ಮನೆಯ ಒಂದು ತೋಟದ ಗಿಡವನ್ನು ನೀವು ನೋಡಿದ್ರಿ. ಸೊ ಈ ಮನೆಮದ್ದನ್ನು ಯಾವ ರೀತಿ ಮಾಡೋದಂತ ಇವಾಗ ನಾನು ನಿಮ್ಗೆ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡ್ಕೊಳ್ಳಿ. 2 ನಿಂಬೆಹಣ್ಣು ಬೇಕು, 1 ಲೀಟರ್ ನೀರು ಬೇಕು ನಮಗೆ. 1 ಲೀಟರ್ ನೀರಿಗೆ 2 ನಿಂಬೆಹಣ್ಣು ಬೇಕು, 2 ಚಮಚದಷ್ಟು ಅರಿಶಿಣದ ಪುಡಿ ಬೇಕು ನಮಗೆ. ಹಾಗೆ ಕೂಡ 1 ಚಮಚ ಡಿಟರ್ಜೆಂಟ್, ಯಾವುದೇ ಒಂದು ಸೋಪಿನ ಪುಡಿ ನಮಗೆ ಬೇಕಾಗುತ್ತೆ. ಒಂದು ಸ್ಪ್ರೇಯರ್ ಬೇಕು, ಸ್ಪ್ರೇ ಮಾಡುವಂಥದ್ದು. ಇದಿಷ್ಟಿದ್ರೆ ಈ ಮನೆ ಮದ್ದನ್ನು ನಾವು ಈಸಿಲಿ ತಯಾರು ಮಾಡ್ಕೊಳ್ಬೋದು. ಸೊ ಫಸ್ಟ್ ನಾನು ಇವಾಗ 1 ಲೀಟರ್ ನೀರು ತಗೊಳ್ತೇನೆ. ನೋಡಿ, 1 ಲೀಟರ್ ಆಗೋಷ್ಟು ನೀರು ಬೇಕು ಇದಕ್ಕೆ. 1 ಲೀಟರ್ಗಿಂತ ಸ್ವಲ್ಪ ಕಡಿಮೆ ಇದೆ, ಪರವಾಗಿಲ್ಲ. ಈಗ ನಿಂಬೆಹಣ್ಣು, ಇವಾಗ ಫಸ್ಟು ಅರಿಶಿಣದ ಪುಡಿನ ಹಾಕ್ತೇನೆ, 2 ಚಮಚ.
ನೋಡಿ, ಈ ಚಮಚದಲ್ಲಿ 2 ಚಮಚ ಅರಿಶಿಣದ ಪುಡಿಯನ್ನು ಹಾಕ್ತಾ ಇದ್ದೇನೆ. ಈ ಅರಿಶಿನ ಪ್ಯೂರ್ ಆರ್ಗ್ಯಾನಿಕ್ ಅರಿಶಿನ, ನಾವು ಮನೆಯಲ್ಲಿ ಮಾಡಿರುವಂಥದ್ದು. ಸೊ ನೀವು ಮನೆಯಲ್ಲಿ ಮಾಡಿರುವಂಥ ಅರಿಶಿನವನ್ನು ಯೂಸ್ ಮಾಡಿದರೆ ತುಂಬ ಉತ್ತಮ. ಸೊ ಇವಾಗ ನಾನು ಇದನ್ನು ಮಿಕ್ಸ್ ಮಾಡ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾನು ಇದಕ್ಕೆ ಸೋಪಿನ ಪುಡಿಯನ್ನು ಹಾಕ್ತೇನೆ. ನೋಡಿ, 1 ಚಮಚದಷ್ಟು ಸೋಪಿನ ಪುಡಿಯನ್ನು ಹಾಕ್ತೇನೆ. ಈ ಸೋಪಿನ ಪುಡಿಯನ್ನು ಹಾಕಿದವಾಗ ರಿಯಾಕ್ಷನ್ ನೋಡಿ ಯಾವ ರೀತಿ ಆಗುತ್ತೆ ಅಂತ ಹೇಳಿ ಸರಿಯಾಗಿ ನೋಡಿ. ಹಳದಿ ಇರೋ ನೀರು ಏನಾಗುತ್ತೆ ಅಂತ ನೋಡಿ. ಸ್ವಲ್ಪ ಹಾಕ್ತೇನೆ, ಚೆನ್ನಾಗಿ ಮಿಕ್ಸ್ ಮಾಡ್ತೇನೆ. ನೋಡಿ, ಗೊತ್ತಾಗ್ತಿದೆಯಾ ಅರಿಶಿಣದ ಪುಡಿ ಯಾವ ಕಲರ್ ಆಯಿತು? ಹಳದಿ ಕಲರ್ ಇದ್ದಿದ್ದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅದು ಸೋಪು ಎಲ್ಲ ಕರಗಬೇಕು ಇದರಲ್ಲಿ. ಸ್ವಲ್ಪ ಕೂಡ ಸೋಪಿನ ಒಂದು ಪಾರ್ಟಿಕಲ್ಸ್ ಇದರಲ್ಲಿ ಇರಬಾರ್ದು, ಯಾಕಂತ ಹೇಳಿದ್ರೆ ಈ ಸ್ಪ್ರೇಯರಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೊ ಹಾಗಾಗಿ ಎಲ್ಲ ನೀರನ್ನು ಫುಲ್ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಫುಲ್ ಕೆಂಪಾಯ್ತಲ್ವಾ ಸೋಪಿನ ನೀರು. ಮತ್ತೊಂದು ವಿಷಯ ಹೇಳ್ತೇನೆ ನಾನು ನಿಮಗೆ. ಈ ಒಂದು ಸ್ಪ್ರೇ ಇದೆಯಲ್ಲ, ಈ ಸ್ಪ್ರೇಯನ್ನ ಗಿಡಗಳ ಹುಳ ಇದ್ರೆ ಮಾತ್ರ ನೀವು ಅದನ್ನು ಸ್ಪ್ರೇ ಮಾಡಬೇಕು. ಹುಳ ಇಲ್ಲದಿದ್ರೆ ಅದನ್ನು ಸ್ಪ್ರೇ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೇನಾದ್ರೂ ಒಂದು ಇಫೆಕ್ಟ್ ಆಗಿ ಗಿಡಗಳಿಗೆ ತೊಂದರೆ ಆಗಬಹುದು. ನಮಗೇನು ತೊಂದರೆ ಆಗಲಿಲ್ಲ, ಆದ್ರೂ ಕೂಡ ಹುಳ ಇದ್ರೆ ಮಾತ್ರ ಇದನ್ನು ಸ್ಪ್ರೇ ಮಾಡಿ. ಇದನ್ನು ಹಾಗೆ ಕೂಡ ಹಿಂಡಬಹುದು, ಆದ್ರೆ ನಾನು ಇದರಲ್ಲಿ ಹಾಕಿ ಹಿಂಡ್ತೇನೆ. ಯಾಕಂತ ಹೇಳಿದ್ರೆ ಇದ್ರ ಬೀಜಗಳು ಇರುತ್ತಲ್ಲ, ಬೀಜಗಳು ಇದರದೊಂದು ಪಲ್ಪ್ ಇರುತ್ತಲ್ಲ, ಅದು ಅದರಲ್ಲಿ ಸೇರಿಕೊಂಡು ಆ ಸ್ಪ್ರೇಯರಲ್ಲಿ ಸಿಕ್ಕಾಕೊಳ್ಬೋದು. ಹಾಗಾಗಿ 2 ನಿಂಬೆಹಣ್ಣು ಬೇಕಿದ್ದಕ್ಕೆ. ನೋಡಿ, ಇವಾಗ ಮತ್ತೆ ಅದನ್ನು ನಾನು ಮಿಕ್ಸ್ ಮಾಡ್ತೇನೆ.
ನೋಡಿ, ಮತ್ತೆ ಡಾರ್ಕ್ ಆಯ್ತು ಇದ್ರ ಕಲರ್. ಸ್ವಲ್ಪ ಕೆಂಪಿದ್ದು ಫುಲ್ ಕೆಂಪಾಯ್ತು ನೋಡಿ. ಇದೇ ಈ ನೀರಿನ ಒಂದು ಈ ಒಂದು ಔಷಧಿಯ ಒಂದು ವಿಶೇಷತೆ. ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ ಇದರಿಂದ. ಸೊ ಹುಳುಗಳಿಗೆ ಒಂದು ರೀತಿಯ ಇರಿಟೇಷನ್ ಆಗುತ್ತೆ ಇದರಿಂದ. ಮತ್ತೇನು ಹುಳುಗಳು ಸತ್ತು ಹೋಗೋದಿಲ್ಲ, ಏನು ವಿಷನೂ ಕೂಡ ಆಗೋದಿಲ್ಲ ಇದು. ಇದನ್ನು ಯೂಸ್ ಮಾಡೋದ್ರಿಂದ ನಾವು ನಮ್ಮ ಮನೆ ಹಿತ್ತಲ ತರಕಾರಿಗೆ ಯೂಸ್ ಮಾಡೋದ್ರಿಂದ ಒಂದು ಏನು ಭಯನೂ ಕೂಡ ಇರೋದಿಲ್ಲ ನಮಗೆ. ಏನೋ ಒಂದು ನಾವು ಇದು ರಾಸಾಯನಿಕ ಬಳಸಿ ಇರೋದಿಲ್ಲ ಅದಕ್ಕೆ. ಮತ್ತೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನೀವು ಹುಳ ಇರೋ ಕಡೆ ಮಾತ್ರ ಹೊಡಿಬೇಕಂತ ಹೇಳಿದ್ದೆ ನಾನು. ಹುಳ ಇಲ್ದಿದ್ರ ಕಡೆ ಹೊಡಿಬಾರ್ದು ಅಂತ ಹೇಳಿದ್ದೆ. ಯಾಕಂತ ಹೇಳಿದ್ರೆ ಸೋಪಿನ ಪುಡಿಲಿ ಕಾಸ್ಟಿಕ್ ಸೋಡಾ ಇರೋದ್ರಿಂದ ಜಾಸ್ತಿ ಪ್ರಮಾಣದಲ್ಲಿ ಗಿಡಗಳಿಗೆ ಹೊಡೆದ್ರಿಂದ ಗಿಡಗಳ ಎಲೆಗಳು ಸುಟ್ಟು ಹೋಗುವಂತ ಒಂದು ಚಾನ್ಸಸ್ ಕೂಡ ಆಗಬಹುದು. ಸೊ ಹಾಗಾಗಿ ನೀವು ಇದನ್ನ ಹುಳುಗಳಿದ್ರೆ ಮಾತ್ರ ಸ್ವಲ್ಪ ಸ್ಪ್ರೇ ಮಾಡಬೇಕು. ಸೊ ಇವಾಗ ನಾ ಇದನ್ನ ಈ ಸ್ಪ್ರೇ ಬಾಟಲ್ ಅಲ್ಲಿ ತುಂಬ್ತೇನೆ. ಇದರಲ್ಲಿ ಯಾವುದೇ ಒಂದು ಸೋಪಿನ ಪಾರ್ಟಿಕಲ್ಸ್ ಅಥವಾ ನಿಂಬೆಹಣ್ಣಿನ ಪಲ್ಪ್ ಏನೂ ಇರಬಾರ್ದು. ಫುಲ್ ಸೋಸ್ಕೊಳ್ಬೇಕು. ನಾನು ನಿಂಬೆಹಣ್ಣನ್ನ ಸೋಸ್ಕೊಂಡೇ ಹಾಕಿದ್ದು.
ತುಂಬ ಚೆಂದ ಪರಿಮಳ ಬರ್ತದೆ ಅಲ್ಲ?
ಪರಿಮಳ ಕೂಡ ಚೆನ್ನಾಗಿ ಬರ್ತದೆ. ಇದು ಕೆಳಗಿಂದ ನಾನು ಹಾಕ್ತಾ ಇಲ್ಲ. ಸೊ ಇವಾಗ ನೋಡಿ ವೀಕ್ಷಕರೇ, ನಮ್ಮ ಈ ಒಂದು ಮನೆ ಮದ್ದು ರೆಡಿ ಆಗಿದೆ. ಇದನ್ನ ಡೈರೆಕ್ಟ್ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ಮುಗೀತು. ಹಾಗೆ ಇದೇ ತರದ ಸ್ಪ್ರೇ ಇರ್ಬೇಕಂತಲ್ಲ ವೀಕ್ಷಕರೇ, ಯಾವುದೇ ಒಂದು ಲೋಕಲ್ ಅಂದ್ರೆ ಕೂದಲು ಕಟ್ ಮಾಡುವ ಅಂಗಡಿಗಳಲ್ಲಿ ಇರುತ್ತಲ್ಲ, ಆ ರೀತಿಯ ಸ್ಪ್ರೇಯರ್ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಇದೇ ರೀತಿಯ ಸ್ಪ್ರೇ ಇರ್ಬೇಕಂತ ಇಲ್ಲ. ಸೊ ಇವಾಗ ಇದನ್ನ ಈ ರೀತಿಯಾಗಿ ಗಿಡಗಳಿಗೆ ಸ್ಪ್ರೇ ಮಾಡಬೇಕು.
ನೋಡಿ, ಎಲ್ಲೆಲ್ಲಿ ಹುಳ ಹಿಡಿದಿದೆ ಅಲ್ಲಲ್ಲಿ ಮಾತ್ರ ಇದನ್ನು ಹತ್ತಿರದಿಂದ ಸ್ಪ್ರೇ ಮಾಡಬೇಕು.
ಹಾಗಾದ್ರೆ ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿಯಾಗಿ ನೀವು ಸಲೀಸಾಗಿ ಮನೆಯಲ್ಲೇ ಒಂದು ಮನೆ ಮದ್ದನ್ನ ಯೂಸ್ ಮಾಡಿ ಈ ಕೀಟಗಳ ಬಾಧೆಯಿಂದ ಮುಕ್ತಿ ಪಡೆಯಬಹುದು ಅಂತ ನೀವು ನೋಡಿದ್ದೀರಾ. ಹಾಗಾದ್ರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಒಂದ್ ವೇಳೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಬೇರೆ ಕೃಷಿ ಪದ್ಧತಿಯ ಬಗ್ಗೆ, ಬೇರೆ ಬೇರೆ ಕೃಷಿ ವಿಧಾನಗಳ ಬಗ್ಗೆ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನೆಲ್ ವೀಕ್ಷಿಸ್ತಾ ಇರಿ.